Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರ ಆರನೇ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಫಸ್ಟ್ ಪ್ರೋಮೋ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿದೆ. ಬಿಗ್ ಬಾಸ್ ಸೀಸನ್ ಲೆವೆನ್ನ ಹುಲಿಗಳು ಅಂತಲೇ ಕರೆಯುವಂಥ ಭವ್ಯ ಗೌಡ ಮತ್ತು ಮೋಕ್ಷಿತ ನಿಜವಾಗ್ಲೂ ಕೂಡ ಒಂದು ಟಕ್ಕರ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಮತ್ತು ರಜತ್ ಅವರಿಗೆ. ನಮ್ಮ ಬಿಗ್ ಬಾಸ್ ಅವರು ನಾಮಿನೇಷನ್ ಪ್ರಕ್ರಿಯೆಯನ್ನು ಮುಗಿಸಿದ ನಂತರ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಾರೆ. ಏನಪ್ಪ ಅದು ಆಪರ್ಚುನಿಟಿ ಅಂತಂದರೆ, ಯಾರ್ಯಾರೆಲ್ಲ ನಾಮಿನೇಟ್ ಆಗಿದ್ದೀರಾ ನೀವುಗಳು ಆಯಿತಾ ಮಿಡ್ ವೀಕ್ ಎಲೆಕ್ಷನ್ನಿಂದ ತಪ್ಪಿಸ್ಕೋಬೇಕು ಅಂದರೆ, ಮಿಡ್ ವೀಕ್ ಎಲೆಕ್ಷನ್ನಿಂದ ಉಳಿಬೇಕು ಅಂತಂದರೆ, ನಿಮಗೆ ನಾನು ಒಂದು ಕೊಟ್ಟಿರುವ ಗೇಮನ್ನು ನೀವು ವಿನ್ ಆಗಿದ್ದೇ ಆಗಿದ್ದಲ್ಲಿ ನೀವು ಮಿಡ್ ವೀಕ್ ಎಲೆಕ್ಷನ್ ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ನಿಂದ ನೀವು ಉಳಿತೀರಾ ಅಂತ ಹೇಳ್ತಾರೆ. ಅದನ್ನು ಅರಿತಂತಹ ಮೋಕ್ಷಿತ ಭವ್ಯನ ಹತ್ರ ಮಾತಾಡ್ತಾರೆ. ನಾವು ಯಾಕೆ ಆಯಿತಾ ರಜತ್ತು ಮತ್ತು ತ್ರಿವಿಕ್ರಮ್ ಅವರ ವಿರುದ್ಧವಾಗಿ ನಾವು ಆಟ ಆಡಬಾರ್ದು, ನಾವು ತಾನೇ ಉಳ್ಕೋಬೇಕಾ, ಇಲ್ಲಿ ಅಲ್ಟಿಮೇಟಾಗಿ ನಾವು ಆಡೋಕ್ಕೆ ಬಂದಿರೋದು ತಾನೆ, ನಾವು ಆಟ ಆಡ್ಬೇಕು ತಾನೆ ಅಂತೇಳಿ ನಮ್ಮ ಭವ್ಯಗೌಡರ ಮನವೊಲಿಸ್ತಾರೆ. ಅದಕ್ಕೆ ಭವ್ಯಗೌಡರಿಗೂ ಕೂಡ ಅರ್ಥ ಆಗುತ್ತೆ ಏನು ಮೋಕ್ಷಿತ ಅವ್ರು ಹೇಳ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ ಭವ್ಯಗೌಡರು. ಇಲ್ಲಿ ಮೋ ಮೋಕ್ಷಿತ ತುಂಬ ಕ್ಲಿಯರ್ ಆಗಿದ್ದಾರೆ. ಮೋಕ್ಷಿತನಿಗೆ ಗೊತ್ತು ಈ ವೀಕು ನಮಗೆ ತುಂಬ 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 ಇಂಪಾರ್ಟೆಂಟು ಅನ್ನೋದು. ಅದನ್ನು ಅರಿತಂತಹ ಮೋಕ್ಷಿತ, ಓಕೆ ನಾವು ಈ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಉಳಿಬೇಕು, ನಾವು ಮಿಡ್ ವೀಕಲ್ಲಿ ಎಲಿಮಿನೇಟ್ ಆಗಿ ಮನೆಗೆ ಹೋಗಬಾರ್ದು ಅಂದರೆ ನಮಗಿರುವಂತಹ ಒಂದು ಆಯಿತಾ ಅವಕಾಶನ ನಾವು ತುಂಬ ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅಂತೇಳಿ ತಿಳಿದಂತಹ ಮೋಕ್ಷಿತ ಭವ್ಯಗೌಡರ ಹತ್ರ ಮಾತಾಡ್ತಾರೆ. ಓಕೆ ನಾವಿಬ್ಬರು ಒಟ್ಟಿಗೆ ಗೇಮ್ ಆಡೋಣ, ಗೇಮ್ ಆಡಿ ಮಿಡ್ ವೀಕ್ ಎಲಿ ಎಲಿಮಿನೇಷನ್ನಿಂದ ನಾವು ಪಾರಾಗೋಣ ಅಂತ ಹೇಳ್ತಾರೆ. ಅದನ್ನು ಒಪ್ಪಿದಂತಹ ನಮ್ಮ ಭವ್ಯಗೌಡ, ನಿಮಗೆ ಎಲ್ಲರಿಗೂ ಗೊತ್ತು ಟಿಕೆಟ್ ಟು ಫಿನಾಲೆ ವೀಕಲ್ಲಿ ಮೋಕ್ಷಿತ ಮತ್ತು ಭವ್ಯಗೌಡ ಯಾವ ರೀತಿ ಗೇಮ್ ಆಡಿದ್ರು, ಅವರ ಗೇಮ್ ಹೇಗಿದೆ ಅಂತ ನೀವು ನೋಡಿರ್ತೀರ. ಹಾಗಾಗಿ ಇವತ್ತಿನ ಎಪಿಸೋಡಲ್ಲಿ ಮತ್ತೆ ಮೋಕ್ಷಿತ ಭವ್ಯಗೌಡ ಇಬ್ಬರು ಜೊತೆಯಾಗಿ ಆಟ ಆಡ್ತಾ ಇದ್ದಾರೆ. ಇವ್ರನ್ನ ಹೆಂಗೆ ಹೇಳೋದು ನಾನು, ಅದಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಹೆಣ್ಣು ಹುಲಿಗಳಂತ ಯಾಕೆ ಕರಿತೀನಿ ಅಂದರೆ, ಇವರಿಬ್ಬರು ಒಟ್ಟಿಗೆ ಸೇರಿದರೆ ಅಲ್ಲಿ ಧೂಳು ಧಮಾಕನೆ, ಬೇರೆಯವರಿಗೆ ನೀರು ಕುಡಿಸ್ತಾರೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿರೋ ವಿಷಯನೇ. ಹಾಗಾಗಿ ನಮ್ಮ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಏನಿದು ಮಿಡ್ ವೀಕ್ ಎಲಿಮಿನೇಷನಿಗೋಸ್ಕರವಾಗಿ ಗೇಮ್ ಕೊಟ್ಟಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು, ಆ ಗೇಮಲ್ಲಿ ವಿನ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಆಯಿತಾ ರಜತ್ಗೂ ತ್ರಿವಿಕ್ರಮ್ಗೂ ಯಾಕೆ ಉರಿತಾ ಇದೆ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು ಸಂಡೇ ಎಪಿಸೋಡಲ್ಲಿ ಫುಲ್ ಬಿಲ್ಡಪ್ ಕೊಟ್ಟಿದ್ರು, ಅಣ್ಣ ಈಗ ಮಾರಿ ಹಬ್ಬ ಸ್ಟಾರ್ಟ್ ಆಗಿದೆ ಅಣ್ಣ, ನಿನ್ನ ಮುಂದೆ ಹಂಗೆ ಅಣ್ಣ ಹಿಂಗೆ ಅಣ್ಣ ಅಂತೇಳಿ ನಮ್ಮ ಸುದೀಪ್ ಸರ್ ಅವ್ರ ಹತ್ರ. ನಾನೀಗ ಹೇಳ್ತೀನಿ, ಮಾರಿ ಹಬ್ಬ ಯಾರಿಗೆ ಸ್ಟಾರ್ಟ್ ಆಗಿದೆಯಾ ಇಲ್ವಾ ಆಯ್ತಾ, ರಜತ್ಗೂ ತ್ರಿವಿಕ್ರಮ್ಗೂ ಸ್ಟಾರ್ಟ್ ಆಗಿದೆ ಅಂತೀನಿ. ಯಾಕೆಂದ್ರೆ ತುಂಬ ದೊಡ್ಡ ತೋಪು ಅಂತ ತಿಳ್ಕೊಂಡಿದ್ರು, ಏ ನಮ್ಮನ್ನ ಯಾರು ಸೋಲ್ಸೋರಿಲ್ಲ ಅಂದ್ಕೊಂಡಿದ್ರು. ಆದರೆ ನಮ್ಮ ಭವ್ಯಗೌಡ ಮತ್ತೆ ಮೋಕ್ಷಿತ ಇವರಿಬ್ಬರು ಸೋಲ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಅದಲ್ಲದೆ ತ್ರಿವಿಕ್ರಮ್ ಅವ್ರ ಹತ್ರ ನಾನು ಒಂದು ಕ್ಯಾರೆಕ್ಟರ್ ನೋಡಿದ್ದೀನಿ, ಯಾರಾದರೂ ಗೆದ್ರೆ ಸಹಿಸಲ್ಲ, ಸಹಿಸೋದೇ ಇಲ್ಲ ಆಯ್ತಾ, ಉರಿ ಉರ್ಕೊಳ್ತಾ ಇರ್ತಾರೆ ಒಂಥರ. ಯಾರಾದರೂ ಗೆದ್ರೆ ಅವರಿಗೆ ಆಯ್ತಾ ಅದನ್ನು ಸಹಿಸ್ಕೊಳಕ್ಕೆ ಆಗಲ್ಲ. ತಾನು ಗೆದ್ರೆ ಆಯ್ತಾ, ತಾನು ಬೇರೆಯವ್ರನ್ನ ಜೋಡಿ ಮಾಡಿಕೊಂಡು ಬೇರೆಯವ್ರ ಹತ್ರ ಕೈ ಮಿಲಾಯ್ ಕೈ ಮಿಲಾಯಿಸಿ ಗೆದ್ರೆ ತ್ರಿವಿಕ್ರಮು ಅದು ಸೂಪರ್ ಗೇಮು, ಅದು ಆನೆಸ್ಟ್ ಗೇಮು. ಅದೇ ಭವ್ಯಗೌಡ ಮೋಕ್ಷಿತ ಇಬ್ರು ಜೊತೆಯಾಗಿ ಗೆದ್ರೆ ನೀವು ಮಾತಾಡ್ಕೊಂಡು ಗೆದ್ದಿದ್ದೀರಾ, ಹಾಂ ನೀವು ಪ್ಲ್ಯಾನ್ ಮಾಡ್ಕೊಂಡು ಗೆದ್ದಿದ್ದೀರಾ. Wow wow, super super super, next level. Trivikram ಅವರೇ, ನಾನು ಒಂದು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಗೊತ್ತಾ, ನೀವು ಆಯಿತಾ ನೇರವಾಗಿ ಆಟ ಆಡಿ, ನೇರವಾಗಿ ಯುದ್ಧಕ್ಕಿಳಿರಿ. ನೀವು ಇಂಡೈರೆಕ್ಟಾಗಿ ಯುದ್ಧ ಮಾಡೋಕೆ ಹೋಗ್ತೀರಾ ಆಯಿತಾ, ಕೊಂಕಣ ಸುತ್ತಿ ಮೈಲಾರಿಗೆ ಬರ್ತೀರಾ. ನೀವು ನಿಮ್ಮ ಯುದ್ಧ ಹೆಂಗಿರುತ್ತೆ ಅಂತಂದರೆ ಆಯಿತಾ, ನೀವು ಯುದ್ಧ ಆಡುವುದಕ್ಕಿಂತ ಮುಂಚೆ ನೀವು ಫಸ್ಟ್ ಸರೆಂಡ್ರ್ ಆಗ್ತೀರಾ, ಎದುರಾಳಿ ಹತ್ರ ಸರೆಂಡ್ರಾಗಿ ಓಕೆ ನಾವು ಹೀಗೆ ಗೇಮ್ ಆಡೋಣ ಹಾಗೇ ಗೇಮ್ ಆಡೋಣ ಅಂತ ಹೇಳ್ಬಿಟ್ಟು ಸರೆಂಡ್ರ್ ಆಗ್ತೀರಾ. ಸರೆಂಡ್ರ್ ಆಗೋದಲ್ದೇನೆ ಆಯಿತಾ, ಇನ್ನೊಂದು ವಿಷಯನ ನಾನು ತ್ರಿವಿಕ್ರಮ್ ಅವ್ರ ಹತ್ರ ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ, ಹೇಳಿದ ವಿಷಯಗಳನ್ನು ಒಪ್ಪಿಕೊಳ್ಳಲು ಧೈರ್ಯವಿಲ್ಲದ ಮನುಷ್ಯ ಯಾರು ಅಂದರೆ ಅದು ತ್ರಿವಿಕ್ರಮರು ಅಂತ ಹೇಳ್ತೀನಿ. ಯಾಕೆ ಅಂದರೆ ನೋಡೋಣ, ನಾನು ನಿನ್ನೆ ಎಪಿಸೋಡನ್ನ ಆಯಿತಾ ನಾನು ರಿವ್ಯೂ ಮಾಡಿಲ್ಲ, ನಿನ್ನೆ ಎಪಿಸೋಡ್ ಜೊತೆ ನಿಜವಾಗ್ಲೂ ನಾನು ರಿವ್ಯೂ ಮಾಡ್ತೀನಿ. ಯಾಕೆಂದರೆ ಯಾವ ವಿಷಯವನ್ನು ನಾನು ಇದನ್ನು ಹೇಳಿದ್ದೀನಿ ಸರ್ ಅಂತ ಒಪ್ಕೊಳ್ಳುವ ಮನಸ್ತತ್ವ ತ್ರಿವಿಕ್ರಮ್ ಅವ್ರದ್ದಲ್ಲ. ಏನು ಆಯಿತಾ, ಮನೆಯವರು ಯಾವಾಗ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ತ್ರಿವಿಕ್ರಮ್ ಮತ್ತು ರಜತ್ ಅವ್ರಿಗೆ ಕೊಟ್ಟರು ನಿನ್ನೆ ಎಪಿಸೋಡಲ್ಲಿ, ಅದನ್ನು ತುಂಬ ಆಯಿತಾ ಎಡ್ವೈಟ್ ಆಗಿ ತಗೊಂಡಿದ್ದಾರೆ ತ್ರಿವಿಕ್ರಮ್ ಮತ್ತು ರಜತ್ ಅವರು. ಎಡ್ವೈಟ್ ಆಗಿ ತಗೊಂಡು ಓಕೆ ನಮ್ಮನ್ನ ಮೀರ್ಸೋರು ಯಾರೂ ಇಲ್ಲ, ನಾವೇ ಸುಪ್ರೀಮು, ನಾವೇ ಸೂಪರ್ ಡೂಪರ್ ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಹೆಣ್ಣು ಮಕ್ಕಳು ಅವರಿಗಿಂತ ಸ್ಟ್ರಾಂಗು ಅನ್ನೋದು. ಅದಕ್ಕೆ ಇವತ್ತು ಮೋಕ್ಷಿತಾ ಮತ್ತು ನಮ್ಮ ಭವ್ಯಗೌಡ ಇಬ್ಬರು ಕೂಡ ರಜತ್ ಮತ್ತು ತ್ರಿವಿಕ್ರಮ್ ಅವ್ರನ್ನ ಮಣ್ಮುಗಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಇನ್ನೂ ಒಂದು ವಿಷಯ ಹೇಳಬೇಕು ಆಯಿತಾ, ಇವರು ಹನುಮಂತನ ಸೋಲಿಸ್ಬೇಕು ಅಂತ ಹೋರಾಡ್ತಾ ಇದ್ದಾರೆ ರಜತ್ ಮತ್ತು ತ್ರಿವಿಕ್ರಮು. ಅದು ಸಾಧ್ಯನೇ ಇಲ್ಲ, ಅದು ಇವ್ರ ಕೈಲಿ ಆಗೋದು ಇಲ್ಲ. ಯಾಕೆ ಅಂತಂದರೆ ತ್ರಿವಿಕ್ರಮು ಮತ್ತು ರಜತ್ತು ಆಯಿತಾ ತಲೆ ಕೆಳಗೆ ಮಾಡಿ ಕಾಲು ಮೇಕ್ ಮಾಡಿದ್ರು ಕೂಡ ಅವರನ್ನು ಆಯಿತಾ ಬರೀ ಆಯಿತಾ ಅಲ್ಲಿರುವಂತಹ ಸ್ಪರ್ಧಿಗಳು ಸ್ಟ್ರಾಂಗ್ ಕಂಟೆಸ್ಟೆಂಟು ಅಂತ ಹೇಳಬೇಕು ಬಿಟ್ಟರೆ ಹೊರಗಡೆ ಅಂದರೆ ನೋಡುವಂತಹ ಪ್ರೇಕ್ಷಕ, ಓಟಾಕುವಂತಹ ಪ್ರೇಕ್ಷಕ ಅವರ ಮನಸ್ಸಿನಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟು ಅಂತ ಅನಿಸ್ತಾ ಇರೋದು ಯಾರಪ್ಪ ಅಂದರೆ ಮೋಕ್ಷಿತಾ ಮತ್ತು ಧನರಾಜ್ ಅವರು, ಅದೇ ರೀತಿ ನಮ್ಮ ಹನುಮಂತು ಅವರು, ಆಮೇಲೆ ಭವ್ಯಗೌಡರು. ಓಕೆ, ಇವರು ಸ್ಟ್ರಾಂಗ್ ಕಂಟೆಸ್ಟೆಂಟು, ಇವ್ರು ಬರ್ತಾರೆ ಫೈನಲಿಗೆ ಅಂತೇಳಿ ಆಯಿತಾ ಮಾತಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಅವರಿಗೆ ಗೊತ್ತು ಯಾರು ನಿಜವಾಗ್ಲೂ ಕೂಡ ಹಾನೆಸ್ಟಾಗಿ ಗೇಮ್ ಆಡ್ತಾ ಇದ್ದಾರೆ ಅಂತೇಳಿ. ಅದಲ್ಲದೆ ಇನ್ನೊಂದೇನು ಗೊತ್ತಾ, ತಮ್ಮನ್ನ ತಾವೇ ಬೆಂತೊಟ್ಕೊಳೋದಿರ್ಬೋದು, ತಮ್ಮನ್ನ ತಾವೇ ನಾವು ದೊಡ್ಡ ತೋಪು ಸುಪ್ರೀಮು ಅನ್ನೋದಿರ್ಬೋದು, ಅದನ್ನೆಲ್ಲ ಮಾಡ್ತಿರೋದು ಯಾರು ಅಂತಂದರೆ ತ್ರಿವಿಕ್ರಮು ಮತ್ತು ರಜತ್ ಅವರು. ತ್ರಿವಿಕ್ರಮ್ ಅವ್ರು ಏನು ಅಂತಂದರೆ ಯಾವುದನ್ನು ಕೂಡ ಆಯಿತಾ ತುಂಬ ಪಾಸಿಟಿವ್ ಆಗಿ ಒಪ್ಕೊಳ್ಳುವ ಮನಸ್ಥಿತಿ ಇಲ್ಲ. ಮುಂದೆ ಒಂಥರ ಹಿಂದೆ ಒಂಥರ, ಒಳಗಡೆ ಇನ್ನೇನೋ ಅವ್ರಿಗೆ ನಡೀತಾ ಇರುತ್ತೆ ತಲೆಯಲ್ಲಿ, ಅವ್ರು ಏನು ಮಾತಾಡ್ತಾರೆ ಅದು ಯಾವುದು ನಿಜವಲ್ಲ ಅನ್ನೋದು ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕೆ ಅಂತಂದರೆ ಜಸ್ಟ್ ಅವರು ಹೇಳಿದ ಮಾತನ್ನು ಆಯಿತಾ ಗಂಡು ಹುಡುಗ ಆಗಿ ಆಯಿತಾ ಎಷ್ಟು ಚೆನ್ನಾಗಿ ಒಪ್ಕೋಬೋದು ಗೊತ್ತಾ. ಸರ್ ನಾನು ಹೇಳಿದ್ದೀನಿ ಸರ್, ಹೌದು ನಾನು ಹೇಳಿದೆ ಸರ್, ಅದು ಯಾವುದನ್ನು ಅವ್ರು ಒಪ್ಕೊಳಲ್ಲ ತ್ರಿವಿಕ್ರಮ್ ಅವರು. ಅದರಲ್ಲೇ ಗೊತ್ತಾಗುತ್ತೆ ತ್ರಿವಿಕ್ರಮ್ ಅವರು ಮಾತಿನ ಮೇಲೆ ನಿಲ್ಲುವ ಮನುಷ್ಯ ಅಲ್ಲ ಅಂತ. ಯಾಕೆಂದರೆ ನಮ್ಮ ರಜ ರಜತ್ತು ಮತ್ತು ತ್ರಿವಿಕ್ರಮು ಅವರು ಒಟ್ಟಾಗಿ ಗೇಮ್ ಆಡಿದರೆ ಅದು ಗೇಮು, ಅವರು ಒಟ್ಟಾಗಿ ಪ್ಲ್ಯಾನ್ ಮಾಡಿದರೆ ಅದು ಸೂಪರ್ ಡೂಪರು ಆನೆಸ್ಟು. ಅದೇ ಹೆಣ್ಮಕ್ಳು ಯಾರು ಭವ್ಯಗೌಡ ಮೋಕ್ಷಿತ ಇಬ್ಬರೂ ಕೂಡ ಪ್ಲ್ಯಾನ್ ಮಾಡಿ ಗೇಮ್ ಆಡಿದರೆ, ಇವ್ರನ್ನ ಸೋಲ್ಸಿದ್ರೆ, ಇವ್ರನ್ನ ಮಣ್ಣು ಮುಗಿಸಿದ್ರೆ ಒಪ್ಕೊಳಲ್ಲ. ಅದು ಹೆಂಗಾಗುತ್ತೆ ಆಯಿತಾ? ಇವ್ರು ಇವ್ರಿಗೇನು ಸುಪ್ರೀಮ, ಯಾಕೆ ಹೆಣ್ಮಕ್ಳು ಗೇಮ್ ಆಡಿ ವಿನ್ ಆಗಬಾರ್ದ? ಟಿಕ್ಕೆ ಟಿಕೆಟ್ ಫಿನಾಲೆ ವೀಕಲ್ಲಿ ಅಂತ ನಮ್ಮ ಉಗ್ರ ಮಂಜು ಅವ್ರನ್ನ ಮಣ್ಣು ಮುಗಿಸಿದ್ದಾರೆ. ನೀವೆಲ್ಲರಿಗೂ ಗೊತ್ತು ಟಿಕೆಟ್ ಫಿನಾಲೆ ಒಂದು ವೀಕಲ್ಲಿ ನಮ್ಮ ಮೋಕ್ಷಿತ ಮತ್ತು ಭವ್ಯಗೌಡ ಯಾವ ರೀತಿ ಗೇಮ್ ಆಡಿದ್ರು ಅಂತ. ಅದೇ ಥರ ಇವತ್ತು ಮಿಡ್ ನೈಟ್ ಎಲಿಮಿನೇಷನ್ ಏನಿದೆ ಇದರಿಂದ ಪಾರ ಪಾರಾಗಕ್ಕೆ ನಮ್ಮ ಮೋಕ್ಷಿತ ಭವ್ಯಗೌಡ ಇಬ್ಬರು ಕೂಡ ಆಯಿತಾ ತೊಡೆ ತಟ್ಟಿ ನಿಂತಿದ್ದಾರೆ ಈ ಘಟಾನುಘಟಿಗಳ ಜೊತೆಗೆ. ನಿಜವಾಗ್ಲೂ ಕೂಡ ನನಗೆ ತುಂಬ ಖುಷಿ ಆಯ್ತು. ಯಾಕೆಂದರೆ ಹೆಣ್ಮಕ್ಳು ಸೂಪರ್ ಗುರು, ನೆಕ್ಸ್ಟ್ ಲೆವೆಲ್ ಗುರು. ಯಾಕೆಂದರೆ ಹೆಣ್ಮಕ್ಳು ಅವ್ರು ಗೆಲ್ಲಬೇಕು, ಅವ್ರು ಗೆಲ್ಲೋದನ್ನ ನೋಡಬೇಕು ಅಂತ ನಾನಂತೂ ವೆಯ್ಟ್ ಮಾಡ್ತೀನಿ. ಯಾಕೆಂದರೆ ಹೆಣ್ಮಕ್ಳಿಗೆ ಯಾಕೆ ತಾಕತ್ತಿಲ್ಲ ಅಂತ ಇವ್ರು ತಿಳ್ಕೊಂತಾರೆ, ಯಾಕೆ ಇವ್ರ ಕೈಲಿ ಆಗಲ್ಲ ಅಂತ ತಿಳ್ಕೊಂತಾರೆ, ಯಾಕೆ ಇವ್ರಿಗೆ ಫಿಸಿಕಲ್ ಗೇಮ್ ಆಗಲ್ಲ ಅಂತ ತಿಳ್ಕೊಂತಾರೆ. ಫಿಸಿಕಲ್ ಗೇಮಲ್ಲಿ ಆಗಲ್ಲ ಅಂತಂದ ಮೋಕ್ಷಿತ ಟಿಕೆಟ್ ಫಿನಾಲೆ ವೀಕಲ್ಲಿ ಫಿಸಿಕಲ್ ಗೇಮ್ ಅಂದರೆ ಏನು ಅಂತ ತೋರಿಸ್ಕೊಟ್ರು. ಅದೇ ರೀತಿ ಭವ್ಯಗೌಡ ಫಿಸಿಕಲ್ ಗೇಮಲ್ಲಿ ಎಷ್ಟು ಫಾಸ್ಟಾಗಿ ಒಬ್ಬ ಹುಡುಗಿ ಆಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ರು. ಇವರು ಬರೀ ಬಾಯಲ್ಲಿ ಮಾರಿ ಹಬ್ಬ ಇದೆ, ಮುಂದೆ ಮಾರಿ ಹಬ್ಬ ಇದೆ ಅಂತಾರೆ. ನನಗೆ ಗೊತ್ತಿಲ್ಲ ಅದು ಯಾವ ಮಾರಿ ಹಬ್ಬನೇನೋ. ಒಟ್ಟಾರೆಯಾಗಿ ಭವ್ಯ ಗೌಡ ಮತ್ತು ಮೋಕ್ಷಿತ ಜೋಡೆತ್ತುಗಳಾಗಿ ಇವತ್ತು ಆಯ್ತಾ ಏನು mid we mid week elimination ಒಂದು ಟಾಸ್ಕ್ ಇದೆ, ಅದನ್ನು ವಿನ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಇಲ್ಲಿ ಎಲ್ಲವೂ ಕೂಡ ಬುಡ ಮೇಲಾಗ್ತವೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ವಿನ್ನಿಂಗು ಅಷ್ಟೇನೆ, ಯಾರು ಯಾರು ವಿನ್ ಆಗ್ತಾರೆ ಅನ್ಕೊಂಡಿದ್ದಾರೆ ಅವ್ರು ಎಲ್ಲರೂ ಕೂಡ ಆಯ್ತಾ ಧೂಳಿಪಟ ಆಗ್ತಾರೆ. ಇಲ್ಲಿ ನಿಜವಾಗ್ಲೂ ತುಂಬ ಆನೆಸ್ಟಾಗಿ ಗೇಮ್ ಆಡ್ತಿದ್ದಂತಹ ಹನುಮಂತು ಇವತ್ತು ಟಿಕೆಟ್ ಫಿನಾಲೆ ವಿನ್ ಆಗಿ ಆಯ್ತಾ ಫೈನಲಿಗೆ ಹೋಗೋಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಅದೇ ರೀತಿ ಇನ್ನೇನು ಎಲಿಮಿನೇಟ್ ಆಗ್ತಾರೆ ಅಂದಂತಹ ನಮ್ಮ ಧನ್ರಾಜ್ ಅವರು ಅವರ ಆನೆಸ್ಟಿಯಿಂದ ಇವತ್ತು ಆಯ್ತಾ ಈ ಬಿಗ್ ಬಾಸ್ ಮನೇಲಿ ಉಳಿದಿದ್ದಾರೆ. ಮೋಕ್ಷಿತನ ಇವ್ರು ಮೋಕ್ಷಿತ ಏನೂ ಗೇಮ್ ಆಡಲ್ಲ, ಏನೂ ಆಡಲ್ಲ, ಮನೆಗಿರಕ್ಕೆ ಲಾಯಕ್ಕು ಅಂದ ಮೋಕ್ಷಿತ ಆಯ್ತಾ ಫೈನಲ್ ತಲುಪುವ ಎಲ್ಲ ಸಾಧ್ಯತೆಗಳು ಇದೆ. ಅದೇ ರೀತಿ ಭವ್ಯಗೌಡ ಗೇಮ್ ಬಿಟ್ಟರೆ ಬೇರೆ ಏನೂ ಇಲ್ಲ, ವ್ಯಕ್ತಿತ್ವ ಇಲ್ಲ, ವ್ಯಕ್ತಿತ್ವ ಇಲ್ಲ ಅನ್ನಂತಹ ಭವ್ಯಗೌಡ ಇಲ್ಲ, ನಾನು ಗೇಮ್ ಆಡಬಲ್ಲೆ, ನನಗೂ ಕೂಡ ಆಯ್ತಾ ಗೇಮ್ ಆಡುವಂತಹ ಎಲ್ಲ ಒಂದು ಇದು ಗೊತ್ತಿದೆ ನನಗೆ, ನನಗೂ ವ್ಯಕ್ತಿತ್ವ ಇದೆ, ನಾನು ಗೇಮ್ ಆಡ್ತೀನಿ ಅಂತ ತೋರಿಸಿ ಇವತ್ತು ಫೈನಲ್ ವೀಕಲ್ಲಿ ಬಂದು ನಿಂತಿದ್ದಾರೆ. ಇದಕ್ಕೆಲ್ಲದಕ್ಕೂ ನಾನು ಒಂದೇ ಹೇಳೋದು, ಯಾರನ್ನು ಕಮ್ಮಿಯಾಗಿ ಲೆಕ್ಕ ಹಾಕ್ಬೇಡಿ, ಇಲ್ಲಿ ಯಾರಿಗೆ ಯಾರು ದೊಡ್ಡವರಲ್ಲ ಅಂತ ಹೇಳ್ತೀನಿ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.